ಅವಲಕ್ಕಿಯಿಂದ ಮಾಡುವಂತಹ ಅಪರೂಪದ 3 ತಿಂಡಿಯೊಟ್ಟಿಗೆ ಬಂದಿದ್ದೇನೆ. ಹಸಿದ ಹೊಟ್ಟೆಗೆ ಮೃಷ್ಟಾನ್ನ ಅವಲಕ್ಕಿ ಅಂತ ಹೇಳ್ತಾರೆ. ಆರೋಗ್ಯಕ್ಕೂ ಸಹ ತುಂಬಾ ಹಿತ. ಇವತ್ತು ರುಚಿಕರವಾಗಿ ಅವಲಕ್ಕಿಯಿಂದ ಮಾಡುವಂತಹ ತಿಂಡಿಯ ರೆಸಿಪಿಗಳನ್ನು ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಅವಲಕ್ಕಿಯಿಂದ ಸಾಮಾನ್ಯವಾಗಿ ನಾವು ಒಗ್ಗರಣೆ ಹಾಕಿ ಒಗ್ಗರಣೆ ಅವಲಕ್ಕಿ ಮಾಡ್ತೀವಲ್ವಾ? ಇವತ್ತು 3 ರೀತಿಯ ರುಚಿಕರ ಅವಲಕ್ಕಿಯನ್ನು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಸೌತೆಕಾಯಿ ಅವಲಕ್ಕಿ ಮಾಡ್ತಾ ಇದ್ದೇನೆ. ಅದಕ್ಕೆ ಎರಡು ಸೌತೆಕಾಯಿಯನ್ನು ತೊಗೊಂಡಿದ್ದೀನಿ. ಈ ರೀತಿಯ ಸೌತೆಕಾಯಿ ತೊಗೊಂಡಿದ್ದೀನಿ, ಮುಳ್ಳು ಸೌತೆಕಾಯಿ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳೆದು ತುದಿಯನ್ನು ಕಟ್ ಮಾಡಿ ಕಹಿ ಭಾಗವನ್ನು ತೆಕ್ಕೋಬೇಕು. ತಿಂದು ನೋಡಿ, ಕೆಲವೊಮ್ಮೆ ಸೌತೆಕಾಯಿ ಕಹಿ ಇರುತ್ತೆ. ಸಿಪ್ಪೆನ ತೆಗೆದು ಅದನ್ನು ಪೂರ್ತಿಯಾಗಿ ತುರ್ಕೊಳ್ತಾ ಇದ್ದೀನಿ. ಇಲ್ಲೊಂದು 4 ಜನರಿಗಾಗುವಷ್ಟು ರೆಸಿಪಿಯನ್ನು ನಾನು ಮಾಡ್ತಾ ಇರೋದು. ಪೂರ್ತಿಯಾಗಿ ಎಲ್ಲ ಸೌತೆಕಾಯಿಯನ್ನು ತುರಿದಿಟ್ಕೊಂಡಿದ್ದೀನಿ. ರಸದ ಸಮೇತವಾಗಿ ಇಟ್ಕೊಳ್ಳಿ. ಇದನ್ನು ಮಾಡಲಿಕ್ಕೆ ನಾನು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ತೆಳು ಅವಲಕ್ಕಿ ಎಲ್ಲ ಚೆನ್ನಾಗಾಗೋದಿಲ್ಲ, ಇದಕ್ಕೆ ಗಟ್ಟಿ ಅವಲಕ್ಕಿ ತಗೋಬೇಕು. ಇದಕ್ಕೆ 3 ಕಪ್ಪಿನಷ್ಟು ಅವಲಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿ 2 ಸಲ ಇದನ್ನು ಚೆನ್ನಾಗಿ ತೊಳಿಬೇಕಾಗತ್ತೆ. ಇದರಲ್ಲಿ ಧೂಳಿರುತ್ತೆ, ಹಾಗಾಗಿ ಒಮ್ಮೆ ಇದನ್ನು ಚೆನ್ನಾಗಿ ತಣ್ಣೀರಿನಲ್ಲಿ ತೊಳೆದು ನಾವು ನೀರಿನಲ್ಲಿ ನೆನೆಸೋದ್ಕಿಂತ ನಾವು ಸೌತೆಕಾಯಿಯನ್ನು ಏನು ತುರಿದಿಟ್ಕೊಂಡಿದ್ದೀವಲ್ಲ ಆ ರಸದ ಸಮೇತವಾಗಿಯೇ ಸೌತೆಕಾಯಿ ತುರಿಯನ್ನು ಇದಕ್ಕೆ ಸೇರಿಸಬೇಕು. ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಸಕ್ಕರೆಯನ್ನು ಸಹ ನಾನು ಸೇರಿಸ್ತಾ ಇದ್ದೀನಿ. ಸಕ್ಕರೆ ಕಂಪ್ಲೀಟ್ಲಿ ಆಪ್ಷನಲ್, ಹಾಕಿದ್ರೆ ರುಚಿ ಬ್ಯಾಲೆನ್ಸ್ ಆಗುತ್ತೆ ಅಂತ ಹಾಕ್ತಾ ಇದ್ದೀನಿ. ಬೇಡದೆ ಹೋದರೆ ಸ್ಕಿಪ್ ಮಾಡ್ಬೋದು. ಸೌತೆಕಾಯಿಯ ತುರಿಯೊಟ್ಟಿಗೆ ಅವಲಕ್ಕಿಯನ್ನು ಚೆನ್ನಾಗಿ ಈ ರೀತಿ ಕೈನಿಂದ ಮಿಕ್ಸ್ ಮಾಡಿ ಒಂದು 15ರಿಂದ 20 ನಿಮಿಷ ನೆನೆಯೋದಕ್ಕೆ ಬಿಡಿ. ಆ ರಸದಲ್ಲೇ, ಈ ಸೌತೆಕಾಯಿಯ ರಸದಲ್ಲೇ ಅವಲಕ್ಕಿ ನೆಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಕಲಸಿ ನಾನು ಒಂದು 15 ನಿಮಿಷ ಇದನ್ನು ಬಿಡ್ತಾ ಇದ್ದೇನೆ. ಈಗ ಬಾಣಲೆಗೆ 2 ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಇದಕ್ಕೆ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಶೇಂಗಾ ಬೀಜವನ್ನು ಹಾಕೋತಾ ಇದ್ದೀನಿ. ಶೇಂಗಾವನ್ನು ಮೊದಲಿಗೆ ಹಾಕಿ ಅದು ಹೊಂಬಣ್ಣ ಬರೋ ತನಕ ಹುರ್ಕೊಂಡು ಮುಕ್ಕಾಲು ಭಾಗ ಶೇಂಗಾ ಹುರಿದಾಗಿದೆ ಅಂತ ಆದಮೇಲೆ ಇದಕ್ಕೊಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಒಂದು ಅರ್ಧ ಚಮಚದಷ್ಟು ಕಡಲೆಬೇಳೆಯನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನಾನು ಇಂಗನ್ನು ಹಾಕಿಲ್ಲ, ಸೌತೆಕಾಯಿಯ ಪರಿಮಳವೇ ಸ್ಟ್ರಾಂಗ್ ಆಗಿರಲಿ ಅಂತ. ಬೇಕಾದರೆ ನೀವು ಇಂಗನ್ನು ಸಹ ಇಲ್ಲಿ ಹಾಕ್ಕೊಳ್ಬೋದು. ನಂತರ ಅರ್ಧ ಚಮಚದಷ್ಟು ಅರಿಶಿಣ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಖಾರಕ್ಕೆ ಒಂದು 3-4 ಹಸಿಮೆಣಸಿನಕಾಯಿನ ಹೆಚ್ಚಿ ಹಾಕ್ಕೊಳ್ತಾ ಇದ್ದೇನೆ. ಒಗ್ಗರಣೆ ಹದವಾಗಿ ಬೆಂದ ಮೇಲೆ ನಾವು ನೆನೆಸಿಟ್ಟಂತಹ ಸೌತೆಕಾಯಿ ರಸದಲ್ಲಿ ನೆನೆಸಿಟ್ಟಂತಹ ಅವಲಕ್ಕಿ ಹದವಾಗಿ ನೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ನೆಂದಿದೆ ಅಂತ ಆದಮೇಲೆ ನಾವು ಒಗ್ಗರಣೆಗೆ ಸೇರಿಸಬೇಕಾಗತ್ತೆ. ಮೊದಲಿಗೆ ಅದು ನಿಮಗೆ ಸ್ವಲ್ಪ ನೀರು ನೀರಂತ ಅನ್ಸಿದ್ರು ಒಗ್ಗರಣೆ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಅದು ಹುಡಿ ಹುಡಿಯಾಗಿ ತುಂಬಾ ಚೆನ್ನಾಗಾಗತ್ತೆ. ಇಲ್ಲೇನು ತುಂಬ ಬೇಯಬೇಕು ಆ ಥರ ಏನಿಲ್ಲ. ಸೌತೆಕಾಯಿನ ತುರಿದು ಹಾಕಿರೋದ್ರಿಂದ ತುಂಬ ಬೇಗನೆ ಬೆಂದ್ಬಿಡುತ್ತೆ ಮತ್ತು ಅದು ತುಂಬ ಬೇಯಲೂಬಾರ್ದು, ಸ್ವಲ್ಪ ಕ್ರಂಚಿಯಾಗಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ 1.5-2 ನಿಮಿಷ ಕ್ಲೋಸ್ ಮಾಡಿ ಹಾಗೆ ಬಿಡಿ ಅದನ್ನು. ನಂತರ ಇದಕ್ಕೆ ತುರಿದಂತಹ ತೆಂಗಿನಕಾಯಿ ಮತ್ತು ಸ್ವಲ್ಪ ಉಪ್ಪು ಸಪ್ಪೆ ಅನ್ನಿಸ್ತಾ ಇದೆ, ಹಾಗಾಗಿ ಚೂರು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿಗೆ ನಾನಿಲ್ಲೊಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಕಾಯಿ ತುರಿ ಹಾಕ್ತಾ ಇದ್ದೀನಿ ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಳ್ಳೆ ಸೌತೆಕಾಯಿಯ ಪರಿಮಳ ಬರ್ತಾ ಇರುವಂತಹ ಸೌತೆಕಾಯಿ ಅವಲಕ್ಕಿ ತಯಾರಾಗುತ್ತೆ. ಇದನ್ನು ನೀವು ಮೊಸರೊಟ್ಟಿಗೆ ತಿನ್ಬೋದು, ಇಲ್ಲ ಉಪ್ಪಿನಕಾಯಿ, ಚಟ್ನಿ ಪುಡಿ ಆ ರೀತಿ ಸಹ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ರುಚಿ ರುಚಿಯಾಗಿರುವಂತಹ ಬಿಸಿ ಬಿಸಿ ಸೌತೆಕಾಯಿ ಅವಲಕ್ಕಿ ತಯಾರಾಯಿತು. ಮಾಮೂಲಿ ಸೌತೆಕಾಯಿ ಅವಲಕ್ಕಿ ಮಾಮೂಲಿ ಒಗ್ಗರಣೆ ಅವಲಕ್ಕಿ ಮಾಡೋದಕ್ಕಿಂತ ಸೌತೆಕಾಯಿ ಇದ್ದರೆ ಖಂಡಿತ ಸೌತೆಕಾಯಿಯನ್ನು ಹಾಕಿ ಅವಲಕ್ಕಿ ಮಾಡಿ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಅವಲಕ್ಕಿಯಿಂದ ಮತ್ತೊಂದು ಬಗೆಯ ತಿಂಡಿಯನ್ನು ನಾನಿಲ್ಲಿ ಮಾಡ್ತಾ ಇದ್ದೇನೆ. ಇದು ಕಾಯಿ ಸಾಸಿವೆ ಅವಲಕ್ಕಿ. ಇದು ಸಹ ತುಂಬಾ ರುಚಿಯಾಗಿರುತ್ತೆ. ಪಳಹಾರಕ್ಕೆ, ಬೆಳಗಿನ ತಿಂಡಿಗೆ ಎಲ್ಲ ಹೇಳಿ ಮಾಡಿಸಿದಂತಹ ರೆಸಿಪಿ. ಬನ್ನಿ ಈ ಕಾಯಿ ಸಾಸಿವೆ ಅವಲಕ್ಕಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಅವಲಕ್ಕಿಗೂ ಸಹ ನಾನಿಲ್ಲಿ ಗಟ್ಟಿ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಇದಕ್ಕೂ ಸಹ ನೀವು ಗಟ್ಟಿ ಅವಲಕ್ಕಿಯನ್ನು ತಗೋಬೇಕು. 2 ಕಪ್ಪಿನಷ್ಟು ಅವಲಕ್ಕಿಯನ್ನು ಒಂದು ಪಾತ್ರೆಗೆ ಹಾಕಿ 2 ಸಲ ಅದನ್ನು ಸಹ ಚೆನ್ನಾಗಿ ತೊಳೆದು ಸ್ವಲ್ಪ ನೀರಿನ ಪಸೆ ಇಟ್ಟು ಒಂದು 20 ನಿಮಿಷ ನೆನೆಯೋದಕ್ಕೆ ಬಿಡೋಣ. ಮಿಕ್ಸರ್ ಜಾರಿಗೆ 3 ಬ್ಯಾಡಗಿ ಮೆಣಸು, 3 ಗುಂಟೂರು ಮೆಣಸಿನಕಾಯಿ, 1 ಚಮಚದಷ್ಟು ಸಾಸಿವೆಯನ್ನು ಹಾಕಿ ಮೊದಲಿಗೆ ತರಿತರಿಯಾಗಿ ಪುಡಿ ಮಾಡ್ಕೋಬೇಕು. ಒಳ್ಳೆ ಪರಿಮಳದ ಇಂಗನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ನೋಡಿ, ಈ ರೀತಿ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿಕೊಂಡ ನಂತರ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಒಂದು 2 ಪಲ್ಸ್ ಇದನ್ನು ತಿರುಗಿಸ್ಕೊಂಡು ಬರ್ತೇನೆ. ಬಾಣಲೆಗೆ 1 ಚಮಚದಷ್ಟು ಎಣ್ಣೆ, 2 ಚಮಚದಷ್ಟು ಶೇಂಗಾ ಬೀಜವನ್ನು ಹಾಕಿ ಮೊದಲಿಗೆ ಹುರ್ಕೋಬೇಕು. ನಂತರ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆಯನ್ನು ಸೇರಿಸ್ತಾ ಇದ್ದೇನೆ. ಶೇಂಗಾ ಒಳ್ಳೆ ಪರಿಮಳ ಬರೋ ತನಕ, ಚಟ್ಪಟ್ ಅಂತ ಸಿಡಿಯೋ ತನಕ ಹುರ್ಕೊಂಡ ನಂತರ ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಒಗ್ಗರಣೆ ಪೂರ್ತಿಯಾಗಿ ಬಾಡಬೇಕು. ನಂತರ ನಾವು ಮಾಡಿಟ್ಟಂತಹ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ನೀವು ಹುರ್ಕೋಬೇಕಾಗತ್ತೆ. ಸಾಸಿವೆಯನ್ನು ಹಸಿದಾಗಿ ಹಾಕಿರೋದ್ರಿಂದ ಸ್ವಲ್ಪ ಸ್ಟ್ರಾಂಗ್ ಆಗಿ ಸ್ಮೆಲ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ಹುರ್ಕೋಬೇಕು. ಒಂದು 2 ದೊಡ್ಡ ಚಮಚದಷ್ಟು ಹುಣಸೆ ಹಣ್ಣಿನ ರಸ, 1 ಚಮಚದಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಈ ಅವಲಕ್ಕಿಗೆ ಹುಳಿ ಬೆಲ್ಲದ ಅವಲಕ್ಕಿ ಅಂತ ಹೇಳಿ ಸಹ ಕರೀತಾರೆ. ಬೆಲ್ಲ, ಹುಣಸೆ ಹಣ್ಣಿನ ರಸ, ಉಪ್ಪು ಮತ್ತು ಖಾರ ಇದೆಲ್ಲ ಹದವಾಗಿ ಇದ್ದರೆ ತುಂಬಾ ರುಚಿಯಾಗಿರುತ್ತೆ. ಗೊಜ್ಜವಲಕ್ಕಿಗಿಂತ ಸ್ವಲ್ಪ ಭಿನ್ನವಾಗಿಯೇ ಇರುತ್ತೆ ಇದು. ನಂತರ ಈ ಕಡೆ ನಾವು ನೆನೆಸಿಟ್ಟಂತಹ ಅವಲಕ್ಕಿ ಸಹ ಹದವಾಗಿ ಚೆನ್ನಾಗಿ ನೆಂದಿದೆ. ಮೆದುವಾಗಿ ನೆನಿಬೇಕು. ಅವಲಕ್ಕಿ ಗಟ್ಟಿಗಟ್ಟಿ ಇದ್ದರೆ ಚೆನ್ನಾಗಾಗಲ್ಲ. ನೋಡಿ, ಮಸಾಲೆ ಎಣ್ಣೆ ಬಿಟ್ಕೊಂಡಿದೆ. ಇಷ್ಟು ಹುರಿದಾದ್ಮೇಲೆ ನಾನು ನೆನೆಸಿದಂತಹ ಅವಲಕ್ಕಿಯನ್ನು ಮಸಾಲೆಗೆ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ.
ಈ ಅವಲಕ್ಕಿ ಸಹ ಪಳಹಾರಕ್ಕಿರ್ಬೋದು, ಮಕ್ಕಳ ಲಂಚ್ ಬಾಕ್ಸಿಗೂ ಸಹ ತುಂಬಾ ಬೇಗ ಗಡಿಬಿಡಿಯಲ್ಲಿ ನೀವು ಮಾಡಿಕೊಡ್ಬೋದು. ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಮತ್ತೆ ಸೇರಿಸ್ತಾ ಇದ್ದೇನೆ. ಕಾಯಿ ಹಾಕಿದಷ್ಟು ತುಂಬ ರುಚಿಯಾಗಿರುತ್ತೆ. ನಿಮಗೆ ತುಂಬ ಕಾಯಿ ಆಗುತ್ತೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಮಿಕ್ಸ್ ಮಾಡಿ 1.5-2 ನಿಮಿಷ ಕ್ಲೋಸ್ ಮಾಡಿ ಹಾಗೆ ಸೆಟ್ ಆಗಲಿಕ್ಕೆ ಬಿಡಿ. ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ತುಂಬ ಬೇಯಿಸಬೇಕು ಅನ್ನೋ ಅಗತ್ಯ ಏನಿಲ್ಲ, ಅವಲಕ್ಕಿಗೆಲ್ಲ ಬಿಸಿ ತಾಗಿದ್ರೆ ಆಯಿತು. ನೋಡಿ, ಇವಾಗ ಬಿಸಿಯಾಗಿದೆ. ರುಚಿ ರುಚಿಯಾಗಿರುವಂತಹ ಕಾಯಿ ಸಾಸಿವೆ ಅವಲಕ್ಕಿ ಅಥವಾ ಹುಳಿ ಬೆಲ್ಲದ ಅವಲಕ್ಕಿ ತಯಾರಾಯಿತು. ಈ ಅವಲಕ್ಕಿಯನ್ನು ನೀವು ಮೊಸರಿನೊಟ್ಟಿಗೆ ತಿಂದು ನೋಡಿ, ತುಂಬ ರುಚಿಯಾಗಿರುತ್ತೆ. ಗಟ್ಟಿ ಮೊಸರಿನೊಟ್ಟಿಗೆ ತುಂಬ ರುಚಿಯಾಗಿರುವಂತಹ ಕಾಯಿ ಸಾಸಿವೆ ಅವಲಕ್ಕಿ ತಯಾರಾಯಿತು. ಸುಲಭ ಇದೆ ಅಲ್ವಾ? ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಮತ್ತೊಂದು ನಾನು ಮಾಡ್ತಾ ಇರುವಂತಹ ರೆಸಿಪಿ ಕಾಳು ಮೆಣಸಿನ ಅವಲಕ್ಕಿ. ಇದು ಸಹ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಹಾಗೆ ಅಷ್ಟೇ ರುಚಿಯಾಗಿ ಸಹ ಇರುತ್ತೆ. ಮಾಡೋದಂತೂ ತುಂಬ ಸುಲಭ. ಬನ್ನಿ ಈ ಕಾಳು ಮೆಣಸಿನ ಅವಲಕ್ಕಿ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೂ ಸಹ ನಾನು ಗಟ್ಟಿ ಅವಲಕ್ಕಿಯನ್ನೇ ತಗೊಂಡಿದ್ದೇನೆ. ನೋಡಿ, ನಾನು ಆಗಲೇ ಹೇಳ್ದಾಗೆ ಮೂರೂ ರೆಸಿಪಿಗಳಿಗೂ ನಾವು ಗಟ್ಟಿ ಅವಲಕ್ಕಿಯನ್ನೇ ತಗೋಬೇಕಾಗತ್ತೆ. ಒಂದು ಕಪ್ಪಿನಷ್ಟು ಅವಲಕ್ಕಿಯನ್ನು ಒಂದು ಬೌಲಿಗೆ ಹಾಕಿ 2 ಸಲ ಇದನ್ನು ಚೆನ್ನಾಗಿ ತೊಳೆದು ನೆನೆಸ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಮೆದುವಾಗಿ ನೆನಿಬೇಕು. ನೋಡಿ, ಒಂದು 15 ನಿಮಿಷಕ್ಕೆಲ್ಲ ಅವಲಕ್ಕಿ ಮೆದುವಾಗಿ ನೆಂದುಬಿಟ್ಟಿದೆ. ಚೆನ್ನಾಗಿ ನೆಂದಿದೆ. ಈ ರೀತಿ ಮೃದುವಾಗಿ ನೆನಿಬೇಕು, ಇಲ್ಲಾಂದರೆ ತುಂಬ ಗಟ್ಟಿ ಗಟ್ಟಿಯಾದರೆ ಉದುರುದ್ರಾಗಿ ಚೆನ್ನಾಗಾಗಲ್ಲ. ಹಾಗಾಗಿ ಇವಾಗ ನೆಂದಿರುವಂತಹ ಅವಲಕ್ಕಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕಲಿಸ್ತಾ ಇದ್ದೇನೆ. ಹೀಗೆ ಮೊದಲಿಗೆ ಕಲಸೋದ್ರಿಂದ ಅವಲಕ್ಕಿ ಸಪ್ಪೆ ಅಂತ ಅನಿಸೋದಿಲ್ಲ. ಮತ್ತು ಒಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಮೊದಲಿಗೆ ಈ ರೀತಿ ಉಪ್ಪು ಮತ್ತು ಹುಳಿಯನ್ನು ಹಾಕೋದ್ರಿಂದ ಈಗ ನಾನು ಮಾಡಿರುವಂತಹ ಕಾಳು ಮೆಣಸಿನ ಅವಲಕ್ಕಿ ರುಚಿಯಾಗತ್ತೆ. ಹಾಗಾಗಿ ಉಪ್ಪು ಮತ್ತು ಹುಳಿಯನ್ನು ಹಾಕಿ ಚೆನ್ನಾಗಿ ಅವಲಕ್ಕಿಯನ್ನು ಕಲಸಿ ಇಟ್ಕೊಳ್ಳೋಣ. ನಂತರ ನಾವಿಲ್ಲಿ ಇದಕ್ಕೆ ಒಂದು ಕುಟಾಣಿಗೆ ಒಂದು ಚಮಚದಷ್ಟು ಕಾಳು ಮೆಣಸನ್ನು ಮತ್ತು ಒಂದು ಚಮಚದಷ್ಟು ಜೀರಿಗೆಯನ್ನು ಕುಟಾಣಿಯಲ್ಲಿ ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಮಾಡಿರೋದ್ರಿಂದ ಕಲ್ಲಿನ ಕುಟಾಣಿಯಲ್ಲಿ ಕುಟ್ತಾ ಇದ್ದೇನೆ. ಜಾಸ್ತಿ ಬೇಕು ಅಂತಂದರೆ ನೀವು ಮಿಕ್ಸರ್ ಜಾರ್ನಲ್ಲಿ ಒಂದು ತರಿತರಿಯಾಗಿ ಪುಡಿ ಮಾಡ್ಕೊಳ್ಬೋದು. ಇದಕ್ಕೆ ನಾವು ತುಪ್ಪವನ್ನು ಹಾಕಿದ್ರೆ ರುಚಿಯಾಗತ್ತೆ. ಹಾಗಾಗಿ ನಾನಿಲ್ಲಿ ಒಗ್ಗರಣೆಗೆ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪದ ಬದಲಾಗಿ ನೀವಿಲ್ಲಿ ಎಣ್ಣೆ ಸಹ ಹಾಕ್ಕೋಬೋದು. ತುಪ್ಪ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಮತ್ತೊಂದು ಅರ್ಧ ಚಮಚದಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ಹೆಚ್ಚಿದಂತಹ ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾದ ಬದಲಾಗಿ ಈ ಅವಲಕ್ಕಿಗೆ ಗೋಡಂಬಿ ಹಾಕಿದ್ರೆ ಚೆನ್ನಾಗಾಗತ್ತೆ. ಬೇಡ ಅಂತಂದರೆ ಸ್ಕಿಪ್ ಮಾಡಿ ನೀವು ಶೇಂಗಾವನ್ನು ಹಾಕ್ಕೊಳ್ಬೋದು. ಅದನ್ನು ಹೊಂಬಣ್ಣ ಬರೋ ತನಕ ಹುರಿದು ಒಂದು ಕಡ್ಡಿ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಬಿಟ್ಟು ಗರಿ ಗರಿ ಆಗೋ ತನಕ ಹುರ್ಕೊಳ್ತೀನಿ. ನಂತರ ಪುಡಿ ಮಾಡಿರೋಂತಹ ಕಾಳುಮೆಣಸು ಮತ್ತು ಜೀರಿಗೆ ಪುಡಿಯನ್ನು ಸಹ ಸೇರಿಸಿ ಘಾಟು ಹೋಗೋ ತನಕ ತುಪ್ಪದಲ್ಲಿ ಹುರ್ಕೊಳ್ಳಿ. ಈ ರೀತಿ ಮೊದಲಿಗೆ ಹುರಿದು ಹಾಕೋದ್ರಿಂದ ನಮಗೆ ಆ ಕಾಳು ಮೆಣಸಿನ ಘಾಟು ಸ್ವಲ್ಪ ಕಡಿಮೆ ಆಗುತ್ತೆ. ನೆಂದಿರುವಂತಹ ಅವಲಕ್ಕಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಆಲ್ರೆಡಿ ನಾವು ಇದಕ್ಕೆ ಹುಳಿಯನ್ನು ಮತ್ತು ಉಪ್ಪನ್ನು ಸೇರಿಸಿ ಆಗಿದೆ. ಹಾಗಾಗಿ ಮತ್ತೆ ಏನು ಉಪ್ಪು ಹುಳಿ ಹಾಕುವಂಥ ಅಗತ್ಯ ಇಲ್ಲ. ಇದು ಖಾರ ಖಾರವಾಗಿ ಹುಳಿ ಹುಳಿಯಾಗಿ ತುಂಬ ರುಚಿಯಾಗಿರುತ್ತೆ.
ಶಾಲೆಯಿಂದ ಬಂದಂತಹ ಮಕ್ಕಳಿಗೆ ನೀವು ಬಿಸಿ ಬಿಸಿಯಾಗಿ ಸಂಜೆ ಹೊತ್ತು ಮಾಡಿಕೊಡ್ಲಿಕ್ಕೂ ಸಹ ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಉದುರು ಉದುರು ಅಂತ ಅನ್ನಿಸ್ತಾ ಇದೆ ಅಂತಂದರೆ ಒಂದು 2 ಚಮಚದಷ್ಟು ನೀರನ್ನು ಇಲ್ಲಿ ಚಿಮ್ಕಿಸ್ಕೊಂಡ್ರೆ ಅವಲಕ್ಕಿ ಹದವಾಗಿ ಬೇಯುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ರುಚಿಯಾಗಿರುವಂತಹ ಕಾಳು ಮೆಣಸಿನ ಅವಲಕ್ಕಿ ಸಹ ತಯಾರಾಯಿತು. ತುಂಬ ಯುನೀಕ್ ಆಗಿದೆ ಅಲ್ವಾ? ನಾವು ಕಾಳು ಮೆಣಸಿನ ಅನ್ನ ಮಾಡ್ತೇವೆ, ಅದೇ ರೀತಿ ನಾವಿಲ್ಲಿ ಅವಲಕ್ಕಿಯನ್ನು ತಯಾರು ಮಾಡ್ತಾ ಇರೋದು. ಇದಕ್ಕೆ ಕಡೆಯಲ್ಲಿ ಒಂದು 2 ಚಮಚದಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ನಂತರ ಒಂದು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಕಾಳು ಮೆಣಸಿನ ಅವಲಕ್ಕಿ ಅಥವಾ ಪೆಪ್ಪರ್ ಪೋಹ ತಯಾರಾಗುತ್ತೆ. ತುಂಬ ಸುಲಭ ಇದೆ, ಹಾಗೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಬಿಸಿ ಬಿಸಿಯಾಗಿ ಖಂಡಿತ ಸರ್ವ್ ಮಾಡಿ, ಯಾರು ಬೇಡ ಅಂತ ಹೇಳೋದೇ ಇಲ್ಲ. ನೋಡಿದ್ರಲ್ಲ 3 ಅವಲಕ್ಕಿಗಳು ಎಷ್ಟು ಸುಲಭ ಇದೆ ಅಂತ. ಖಂಡಿತ ಅವಲಕ್ಕಿಯನ್ನು ತಂದಾಗ ಈ ವಿಭಿನ್ನವಾಗಿರುವಂತಹ 3 ಅವಲಕ್ಕಿಗಳನ್ನು ನೀವು ಟ್ರೈ ಮಾಡಿ ನೋಡಿ, ನನಗೆ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.